ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಬಿಳಿ ದೃಷ್ಟಿಯ ನಿಜ ಅವತಾರಕ್ಕೆ ಬೆಚ್ಚಿ ಬೀಳಬೇಕಾಗಿದೆ ಶುರು. ಇಷ್ಟು ದಿನ ದೃಷ್ಟಿ ಇದ್ದದ್ದೇ ಬೇರೆ, ಈಗ ದೃಷ್ಟಿ ಕಾಣಿಸ್ಕೊತಿರೋದೇ ಬೇರೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ದೃಷ್ಟಿ ಮನೆಗೆ ಬರ್ತಿದ್ದಾಗೆ ಶರು ದೃಷ್ಟಿಯನ್ನು ಮನೆಯಿಂದ ಓಡಿಸ್ಬೇಕು ಅಂತ ಅನ್ಕೋತಾರೆ. ಈಕೆ ನನ್ನ ತಮ್ಮಂಗೆ ಮೋಸ ಮಾಡಿದ್ಲು ಅಂದಮೇಲೆ ಇವಳು ಯಾವುದೇ ಕಾರಣಕ್ಕೂ ಕೂಡ ನಮ್ಮ ಮನೆಯಲ್ಲಿ ಇರಬಾರ್ದು, ಇವಳಿಗೆ ಇರೋ ಯೋಗ್ಯತೆನೂ ಕೂಡ ಇಲ್ಲ ಅಂತ ಹೇಳಿ ಶರು ಇಲ್ಲಿ ದೃಷ್ಟಿಯನ್ನು ಮನೆಯಿಂದ ಒದ್ದೋಡ್ಸೋಕೆ ಡಿಸೈಡ್ ಮಾಡ್ಕೋತಾರೆ. ಈ ಕಡೆ ದೃಷ್ಟಿಯನ್ನು ಮನೆಯಿಂದ ಹೊರಗಡೆ ದಪ್ತಿದ್ದಾಗೇನೆ ದತ್ತ ಬಂದು ದೃಷ್ಟಿಯನ್ನು ಇಟ್ಕೋತಾರೆ. ಇವಳನ್ನ ನಾನು ಒಪ್ಲಿ ಬಿಡ್ಲಿ, ಆದರೆ ಇವಳು ಈ ಮನೆ ಸೊಸೆನೇ, ನನ್ನ ಹೆಂಡ್ತಿನೇ ಅಂತ ಹೇಳ್ತಿದ್ದಾರೆ. ಕಾರಣ ಇದಕ್ಕೆ ದೃಷ್ಟಿ ಹೋಗಿದ್ದೆ ದತ್ತನ ಮುಂದೆ ತನ್ನ ಸ್ಥಿತಿ ಏನು ಅನ್ನೋದನ್ನು ಅರ್ಥ ಮಾಡಿಸಿದ್ಲು. ಈ ಕಡೆ ತಾನು ದತ್ತನನ್ನ ಮದುವೆ ಆಗಬೇಕು ಅಂತ ಹೇಳಿ ಕಪ್ಪು ದೃಷ್ಟಿಯಾಗಿ ಬರಲಿಲ್ಲ. ತನ್ನ ಬುದ್ಧಿ ಬರೋಕ್ಕೂ ಮುನ್ನನೇ ಅಮ್ಮ ನನ್ನ ಬಣ್ಣವನ್ನು ಚೇಂಜ್ ಮಾಡಿಬಿಟ್ಲು. ನಾನು ಎಷ್ಟು ಅಮ್ಮನ ಅನುಭವಿಸಿದ್ದೀನಿ ಅನ್ನೋದು ನಿಮಗೆ ಗೊತ್ತಿದೆಯಾ? ನಿಮಗೆ ಜಸ್ಟ್ ನಾನು ಸುಳ್ಳನ್ನು ಹೇಳಿದೆ ಅನ್ನೋದು ಮಾತ್ರ ಕಾಣಿಸ್ತದೆ. ಬಟ್ ನಾನು ಯಾಕೆ ಹೇಳಿದೆ, ಆ ಸತ್ಯ ಯಾಕೆ ಮುಚ್ಚಿಟ್ಟೆ ಅನ್ನೋ ಸತ್ಯ ನಿಮಗೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿ ತನ್ನ ಪರಿಸ್ಥಿತಿ ಎಲ್ಲವನ್ನ ಕೂಡ ದತ್ತನ ಮುಂದೆ ಹೇಳ್ತಾಳೆ. ಆಗ ದತ್ತ ಹೇಳೋದು ಒಂದೇ ಮಾತು, ಈ ಕಡೆ ನಿನ್ನ ಕಣ್ಣು ಸುಳ್ಳು ಹೇಳ್ತಾ ಇರಲಿಲ್ಲ, ನಿನ್ನ ಬಣ್ಣ ಸುಳ್ಳಾಗಿರ್ಬೋದು, ನಿನ್ನ ಪ್ರೀತಿ ಸುಳ್ಳಲ್ಲ ಅಂತ ಹೇಳಿ ದೃಷ್ಟಿಯನ್ನ ಅಪ್ಪಿ ಒಪ್ಕೊಂಡೇ ಬಿಡ್ತಾರೆ. ಹಾಗಾಗಿ ಇಲ್ಲಿ ಶರು ಪ್ಲಾನ್ ಉಲ್ಟಾ ಹೊಡೆದಿದೆ. ಈ ಕಡೆ ಶರು ಪ್ಲಾನ್ ಉಲ್ಟಾ ಹೊಡಿತಿದ್ದಾಗೇನೆ ಇಲ್ಲಿ ದೃಷ್ಟಿ ರಬಲ್ ಆಗಿದ್ದಾರೆ. ಈ ಕಡೆ ದತ್ತ ಒಬ್ಬ ರೌಡಿ ಹಾಗೆ ಹೀಗೆ ಅಂತ ಹೇಳಿ ಹೇಮಾ ಮತ್ತೆ ಶರು ಮಾತನಾಡಬೇಕಿದ್ರೆ ಸಿಡಿದದ್ದಂಥ ದೃಷ್ಟಿ, ನನ್ನ ಗಂಡನನ್ನ ರೌಡಿ ಅಂದರೆ ಖಂಡಿತ ನಿಮ್ ಯಾರನ್ನ ಕೂಡ ಸುಮ್ಮನೆ ಬಿಡೋದಿಲ್ಲ, ಏನು ಅನ್ಕೊಂಡಿದ್ಯಾ ನೀನು, ನನ್ನ ಗಂಡನನ್ನ ರೌಡಿ ಅಂತ ಕರೀತೀಯ ಅಂತ ಹೇಳಿ ಎಚ್ಚರಿಕೆ ಕೊಡ್ತಿದ್ದಾರೆ. ಇಷ್ಟು ದಿನಾನೇ ಬೇರೆ, ಇನ್ನು ಮುಂದೆ ನಡೆಯೋದೇ ಬೇರೆ. ನನ್ನ ಗಂಡ ರೌಡಿಯಿಂದ ಬಿಟ್ಟು ಬರೋದನ್ನು ನಾನು ಬಿಟ್ಟು ಬರೋ ಹಾಗೆ ನಾನು ಮಾಡ್ತೀನಿ ಅಂತ ಹೇಳಿ ಚಾಲೆಂಜ್ ಮಾಡ್ತಿದ್ದಾಳೆ. ಶರುಗೆ ಬಿಸಿ ಬಿಸಿ ಏಟನ್ನು ಕೂಡ ಕೊಡ್ತಿದ್ದಾಳೆ ಅಂತಲೇ ಹೇಳ್ಬೋದು.